ನಮಸ್ಕಾರ ವೀಕ್ಷಕರೇ, 1 ಕೋಟಿ 22 ಲಕ್ಷ ಮಹಿಳಾ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಇದೀಗ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಎಲ್ಲರಿಗೂ ಕೂಡ 2000 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಸದ್ಯಕ್ಕೆ ನಿಮಗೆ 4000, 16, 17 ಆಗೋದಿಲ್ಲ. ಟೋಟಲ್ ಈಗ 16ನೇ ಕಂತಿನ ಹಣ ಮಾತ್ರ 2400 ಕೋಟಿ ಹಣ ಆದ್ರೂ ರಿಲೀಸ್ ಆಗಿರುವಂತದ್ದು. ಸೊ ನಿಮ್ಮ ಖಾತೆಗೆ ಬರಲಿದೆ. ಸದ್ಯಕ್ಕೆ ನಿಮಗೆ ಹಣ ಬರ್ಲಿಲ್ಲ ಅಂದ್ರೂ ನೀವು ಬಿಡೋದಿಲ್ಲ. ಯಾಕಂದ್ರೆ ಆ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರೆ ಸಾಕು, ಸರ್ಕಾರ ಮುಚ್ಕೊಂಡು ಹಣವನ್ನ ಹಾಕಬಹುದು. ಯಾಕಂದ್ರೆ ಮಹಿಳೆಯರ ಅಷ್ಟು ತಾಕತ್ತೆ ಹೊಂದಿದ್ದಾರೆ. ಯಾಕಂದ್ರೆ ಅವ್ರಿಗೋಸ್ಕರನೇ ಎಲ್ಲ ಸ್ಕೀಮ್ಸ್ ಗಳು ಬರ್ತಾ ಇರುವಂತದ್ದು. ಪುರುಷರಿಗೆ ಟಿಕೆಟ್ ಬೆಲೆ ಏರಿಕೆ ಆಗ್ತಾ ಇರುವಂತದ್ದು. ಸೊ ಇದ್ರ ಬಗ್ಗೆ ನಾನು ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಈ ಒಂದು ಟಿಕೆಟ್ ಬೆಲೆ ಏರಿಕೆ ಇದೆ, ಎಷ್ಟೆಷ್ಟು ಹಣ ಏರಿಕೆ ಆಗ್ತದೆ, ಎಷ್ಟು ಇಲ್ಲ ಅನ್ನುವಂಥದ್ದನ್ನ, ಎದಕ್ಕೆ ಏರಿಕೆ ಆಗ್ತದೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನ ನೋಡಿದ್ರಂತೆ ಮುಂದಿನ ವಿಡಿಯೋದಲ್ಲಿ. ಈಗ ಸದ್ಯಕ್ಕೆ ಈ ಒಂದು 16ನೇ ಕಂತಿನ ಹಣ ಆದ್ರೂ ರಿಲೀಸ್ ಆಗ್ತಾ ಇದೆ. ಬನ್ನಿ ಹಾಗಾದ್ರೆ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಾವು ವಿಚಾರ ಮಾಡೋಣ. ಸೊ ಏನೇನ್ ಮಾಹಿತಿ ಇದೆ ಎಲ್ಲಾನು ಕೂಡ ತಿಳ್ಕೊಳ್ಳೋಣ ಒಂದೊಂದಾಗಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ವೇಟ್ ಮಾಡಿ ಮಾಡಿ ಸಾಕಾಗಿದೆ. ಈಗ ಸದ್ಯಕ್ಕೆ ಹಣ ಜಮಾ ಆಗ್ಬೇಕಾಗಿತ್ತು, ಆಲ್ರೆಡಿ ಈಗ ಬಿಡುಗಡೆ ಆಗ್ಬೇಕಾಗಿತ್ತು. ಈಗ ಸದ್ಯಕ್ಕೆ ಇನ್ನೂ ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿಲ್ಲ ಅಂತ ನೀವು ಕಾಯ್ತಾ ಇದ್ರಿ. ಸದ್ಯದಲ್ಲಿನೇ ಬಿಡುಗಡೆ ಆಗಲಿದೆ, ಎಲ್ಲರ ಖಾತೆಗೆ ಜಮಾ ಆಗಲಿದೆ. ಸೊ ಆದ್ರೆ ಇಂಥವರಿಗೆ ಮಾತ್ರ ಜಮಾ ಆಗಲಿದೆ. ಇಂಥವರಂದ್ರೆ ಯಾರು? ಸಾಕಷ್ಟು ರೂಲ್ಸ್ ಗಳಿದಾವೆ, ನಿಮ್ಗೆ ಗೊತ್ತಿರಬಹುದು, ಒಂದೊಂದು ಗೊತ್ತಿರಲ್ದೇ ಇರಬಹುದು. ಅಂತದ್ರಲ್ಲಿ ಫೋರ್ ವೀಲರ್ ವಾಹನಗಳ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ. ಸೊ ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಡಿಫ್ರೆನ್ಸ್ ಏನಿದಾವೆ, ಯಾರ್ಯಾರಿಗೆ ಹಣ ಜಮಾ ಆಗತ್ತೆ, ಯಾರ್ಯಾರಿಗೆ ಇಲ್ಲ ಅನ್ನುವಂಥದ್ದನ್ನ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಮಾಡಿ. ಯಾಕಂದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಒಂದ್ಸಾರಿ ತಿಳ್ಕೊಂಡ್ಬಿಟ್ರೆ ಒಂದ್ಸಾರಿ ಮೈಂಡ್ ನಲ್ಲಿ ಸೆಟ್ ಆಗಿಬಿಡತ್ತೆ, ಮತ್ತೊಂದ್ಸಾರಿ ವಿಡಿಯೋ ನೋಡುವಂತಹ ಅಗತ್ಯ ಬೀಳುವುದಿಲ್ಲ. ಇಲ್ಲಿ ಈ ಒಂದು 16ನೇ ಕಂತಿನಲ್ಲಿ ಕೂಡ ಸಾಕಷ್ಟು ವಿಚಾರ ಮಾಡಿ ಹಣವನ್ನ ಹಾಕ್ತಾ ಇರುವಂತದ್ದು ರಾಜ್ಯ ಸರ್ಕಾರ. ಮತ್ತೆ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ಕೊಂಡು ಸೊ ಹೊಸ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಸೊ ಯಾರ್ದು ಅರ್ಜಿ ಸರಿಯಾಗಿ ಎಲಿಜಿಬಲ್ ಇದಾರಾ ಇಲ್ವಾ, ಎಲಿಜಿಬಲ್ ಇದ್ದರು ಇರ್ಲಿಲ್ಲ ಅಂದ್ರೆ ತೆಗೆದುಕೊಂಡಿದ್ರೆ ಅವರನ್ನ ರದ್ದು ಮಾಡೋದಾಗಿರ್ಲಿ. ಸೊ ಇಂಥದ್ದೆಲ್ಲನೂ ಕೂಡ ಮುಂದಿಟ್ಕೊಂಡು ರಾಜ್ಯ ಸರ್ಕಾರ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಸೊ ಅಂತದ್ರಲ್ಲಿ ಯಾವ್ಯಾವ ರೂಲ್ಸ್ ಗಳಿದಾವೆ, ಏನೇನಿದಾವೆ, ಒಂದೊಂದು ನಿಮಗೆ ಗೊತ್ತಿರ್ಬೋದು, ಒಂದೊಂದು ಗೊತ್ತಿಲ್ದೇನೆ ಇರ್ಬೋದು. ಸೊ ಗೊತ್ತಿಲ್ಲದೆ ಇರುವುದನ್ನ ನೀವು ಕರೆಕ್ಟ್ ಆಗಿ ಕೇಳಿಸ್ಕೊಂಡು ಕೇಳಿಕೊಳ್ಳಿ. ಇನ್ನು ಗೊತ್ತಿರೋದ್ರೊಳಗೆ ಏನಾದ್ರೂ ಚೇಂಜಸ್ ಗಳಾಗಿರ್ತವೆ, ಅದನ್ನು ಕೂಡ ತಿಳ್ಕೊಳ್ಳಿ. ಈಗ ನೋಡಿ, ಒಂದೊಂದಾಗಿ ನಾನು ಬಿಡಿಸ್ತಾ ಹೋಗ್ತೀನಿ. ಇಲ್ಲಿ ನೀವು 1 ಲಕ್ಷಕ್ಕಿಂತ ಅಂದ್ರೆ 1,20,000ಕ್ಕಿಂತ ಹೆಚ್ಚಿನ ಆದಾಯವನ್ನ, ಈಗ ನೋಡಿ ಕಾಸ್ಟ್ ಇನ್ಕಮ್ ಗಳನ್ನ ಅಪ್ಡೇಟ್ ಮಾಡ್ಲಿಕ್ಕೆ ಹೋಗಿರ್ತೀರಾ ನೀವು. ಅಲ್ಲಿ ನಿಮಗೆ ಹಿಂದಿನ ವೇತನ ಎಷ್ಟು, ಒಂದು 30,000 40,000 ಹಚ್ಚಿರ್ತಾರೆ. ಈಗ ಮತ್ತೆ ನೀವು ಮತ್ತೊಂದ್ಸಾರಿ ಅಪ್ಡೇಟ್ ಮಾಡಿಸ್ಕೊ, 7 ವರ್ಷಕ್ಕೊಮ್ಮೆ ಚೇಂಜ್ ಮಾಡಿಸ್ಲಿಕ್ಕೆ ನೀವು ಹೋದಾಗ ಮತ್ತೊಂದ್ಸಾರಿ ಏನ್ ಹೋಗಿರ್ತೀರಲ್ವಾ, ಅವಾಗ ವೇತನವನ್ನ ಮತ್ತೆ ಹೆಚ್ಚಳ ಮಾಡಿರ್ತಾರೆ. ಅದನ್ನ ನೀವು ಲಕ್ಷ ಕೊಟ್ಟು ನೋಡಿರೋದಿಲ್ಲ. ಸೊ ಹೀಗಾಗಿ ಏನಾಗತ್ತೆ, ಆ ವೇತನ ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗ್ಬೋದು. ಸೊ ಹೀಗಾಗಿ ನೀವು ವೇತನ ಎಷ್ಟಿದೆ ಎಷ್ಟಿಲ್ಲ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸೊ ಸರಿಯಾಗಿ 1,20,000ಕ್ಕಿಂತ ಒಳಗಡೆ ಇದ್ರೆ ನಿಮ್ಗೆ BPL ಇರತ್ತೆ, ಅಥವಾ ಹೆಚ್ಚಾಗಿ ಆದ್ರೆ APL ಗೆ ಕನ್ವರ್ಟ್ ಆಗಿರತ್ತೆ. ಸೊ APL ಗೆ ಕನ್ವರ್ಟ್ ಆಗಿರುತ್ತೆ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಮರ್ತಿರ್ತೀರಾ ನೀವು. APL ಗೂ ಕೂಡ ಬಹಳಷ್ಟು ಜನರದು ಕನ್ವರ್ಟ್ ಮಾಡ್ತಾ ಇದಾರೆ, ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಅದನ್ನ ಹೇಗ್ ಚೆಕ್ ಮಾಡ್ಕೊಳ್ಳೋಕು ಬೇಕು ಇಲ್ಲ ಅನ್ನುವಂಥದ್ದನ್ನ ನೋಡೋಣ ಮುಂದೆ, ನಾನು ಹೇಳ್ತೀನಿ. ಈಗ ನೋಡಿ, ಬಹಳಷ್ಟು ಜನರದ್ದು APL ಗೂ ಕೂಡ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಈ ಕಡೆ ಇನ್ನೊಂದು ಸಾಕಷ್ಟು ರೂಲ್ಸ್ ಗಳಿದಾವೆ, ಅದನ್ನ ತಿಳ್ಕೊಳ್ಳೋಣ. ಮೊದಲು ನಾವು ಫೋರ್ ವೀಲರ್ ಮತ್ತೆ ಈ ಒಂದು ಫೋರ್ ವೀಲರ್ ವಾಹನಗಳಲ್ಲಿ ಎರಡು ಟೈಪ್ ಬರ್ತವೆ. ಇದರ ಬಗ್ಗೆ ನಾನು ಡೀಟೇಲ್ ಆಗಿ ತಿಳಿಸ್ತೀನಿ ನೋಡಿ. ಫೋರ್ ವೀಲರ್ ಅಲ್ಲಿ ಎರಡು ಟೈಪ್, ಒಂದು ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ಇನ್ನೊಂದು ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ಒಂದು ವೈಟ್ ಬೋರ್ಡ್ ಕಾರ್ ನಲ್ಲಿ ಏನ್ ಬರುತ್ತೆ, ಸ್ವಂತ ಉಪಯೋಗಕ್ಕಾಗಿ, ನನ್ನ ಉಪಯೋಗಕ್ಕಾಗಿ, ನನ್ನ ಮನೆಯ ಉಪಯೋಗಕ್ಕಾಗಿ ನಾನು ಯೂಸ್ ಮಾಡ್ತಾ ಇರ್ತೀನಿ, ಅದಕ್ಕೆ ವೈಟ್ ಬೋರ್ಡ್ ಕಾರ್ ಅಂತ ಕರೀತಾರೆ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂದ್ರೆ ಏನು, ನಾನು ನನ್ನ ಸ್ವಂತ ಉದ್ಯೋಗಗಳಿಗೋಸ್ಕರ ನನ್ನ ಸಂಸಾರವನ್ನ ನಡೆಸಲಿಕ್ಕೆ ನಾನು ಅದರಿಂದ ಬಾಡಿಗೆಗಳನ್ನ ಮಾಡಿ ಉದ್ಯೋಗಗಳನ್ನ ಮಾಡ್ಕೊಂಡು ನನ್ನ ಸಂಸಾರವನ್ನ ನಡೆಸ್ತಾ ಇರ್ತೀನಿ. ಸೊ ಅದಕ್ಕೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಸೊ ಯೆಲ್ಲೋ ಬೋರ್ಡ್ ಕಾರ್ ಏನಿದೆ ಆಲ್ಮೋಸ್ಟ್ ಲೋನ್ ಮಾಡಿ ತೆಗೆದುಕೊಂಡಿರ್ತೀರಿ. ಸೊ ಅದಕ್ಕೋಸ್ಕರ ಅದನ್ನ ಯೆಲ್ಲೋ ಬೋರ್ಡ್ ಕಾರ್ ಅಂತಾನೂ ಕೂಡ ಕರೀತಾರೆ. ಅದು ಯೆಲ್ಲೋ ಬೋರ್ಡ್ ಕಾರ್ ಇದ್ರೆ ಏನ್ ಪ್ರಾಬ್ಲಮ್ ಇಲ್ಲ, ನಿಮ್ಮ ರೇಷನ್ ಕಾರ್ಡು BPL ಇದ್ರೆ APL ಗೆ ಕನ್ವರ್ಟ್ ಮಾತ್ರ ಆಗತ್ತೆ, ರದ್ದಾಗೋದಿಲ್ಲ. ವೈಟ್ ಬೋರ್ಡ್ ಕಾರ್ ಇದ್ರೆ ಖಂಡಿತವಾಗ್ಲೂ ರದ್ದಾಗೆ ಆಗತ್ತೆ. ಸೊ ಇದು ಫಿಕ್ಸ್. ಇನ್ನು 3 ಹೆಕ್ಟರ್ಕ್ಕಿಂತ ನಿಮ್ಮ ಹಳ್ಳಿಯಲ್ಲಿ ಆಗಿರ್ಲಿ ಅಥವಾ ಸಿಟಿ ಸೈಡ್ ಆಗಿರ್ಲಿ, 3 ಹೆಕ್ಟರ್ಕ್ಕಿಂತ ಹೆಚ್ಚಿನ ಭೂಮಿಯನ್ನ ನೀವೇನಾದ್ರೂ ಹೊಂದಿದ್ರೆ, ಅದು ಒಣ ಭೂಮಿ ಆಗಿರ್ಲಿ ಅಥವಾ ನೀರಾವರಿ ಭೂಮಿ ಆಗಿರ್ಲಿ, ನಿಮ್ಮ ರೇಷನ್ ಕಾರ್ಡ್ ಕೂಡ ಕನ್ವರ್ಟ್ ಆಗತ್ತೆ APL ಗೆ, ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಮನೆ ಸಿಟಿಯಲ್ಲಿ ಅಥವಾ ಹೊಲಗಳಲ್ಲಿ 1000 ಚದರ ಮೀಟರ್ಕ್ಕಿಂತ ಅಡಿ ಹೆಚ್ಚಿನ ಒಂದು ಏನಾದ್ರೂ ಇದ್ರೆ, ಅದು ಬಾಡಿಗೆ ಏನಾದ್ರೂ ಕೊಟ್ಟಿರಿ ಅಥವಾ ನೀವೇ ಅಲ್ಲಿ ವಾಸವಾಗಿರಿ, ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಅಥವಾ APL ಗೆ ಕನ್ವರ್ಟ್ ಆಗತ್ತೆ. BPL ಅಂತೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಓಕೆನಾ? ಸೊ ಈ ರೀತಿ ಸರ್ಕಾರ ನಿಮ್ಗೆ ಸಾಕಷ್ಟು ರೂಲ್ಸ್ ಗಳನ್ನ ತಂದಿದ್ದಾರೆ. ಅಂಡ್ ಇನ್ನು ಆ ಜಾಬ್ಸ್ ಗಳು, ಗೌರ್ಮೆಂಟ್ ಜಾಬ್ ಯಾರು ಹೊಂದಿರ್ತೀರಿ, ಸೊ ಅವ್ರದಂತೂ ಸಾಕಷ್ಟು ಹೊಸ ಹೊಸ ಜಾಬ್ಗಳು ವಿದ್ಯಾರ್ಥಿಗಳದಾಗಿರ್ಲಿ, ಯಾರು ಬೇಕಾದ್ರೂ ಕೂಡ ಆಗ್ತಾ ಇರ್ತವೆ ಪ್ರಯತ್ನ ಮಾಡೋರ್ದು. ಅಂತವರ ರೇಷನ್ ಕಾರ್ಡ್ ಅಂತೂ ರದ್ದು ಆಗ್ತಾನೆ ಇರುತ್ತೆ. ಹೊಸ ಹೊಸದಾಗಿ ಯಾರು ಜಾಬ್ ಅನ್ನ ಮಾಡ್ತಾ ಇರ್ತೀರಿ, ಸೊ ನಿಮ್ಮ ರೇಷನ್ ಕಾರ್ಡ್ ಇದ್ರೆ ಪ್ರೈವೇಟ್ ಆಗಿ ನಿಮ್ ಬೇರೆ ಏನಾದ್ರೂ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಖಂಡಿತವಾಗ್ಲೂ ರದ್ದಾಗತ್ತೆ. ಇನ್ನು ಯಾರು ಒಂದೇ ಮನೆಯಲ್ಲಿ ಇದ್ಕೊಂಡು 3 ಅಥವಾ 4 ರೇಷನ್ ಕಾರ್ಡ್ ಗಳನ್ನ ಹೊಂದಿರ್ತೀರಿ, ನಿಮ್ಮ ಎಲ್ಲ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗೆ ಆಗತ್ತೆ. ಈಗ ನೋಡಿ, ಒಂದೇ ಮನೆಯಲ್ಲಿ ಇದ್ಕೊಂಡು ನೀವು ಸಾಕಷ್ಟು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ 3 ರೇಷನ್ ಕಾರ್ಡ್ ಮಾಡ್ಕೊಂಡಿದ್ರೆ ಪ್ರತಿ ತಿಂಗಳು ಕೂಡ 6,000 ಹಣ ಜಮಾ ಆಗಿರುತ್ತೆ. ಈಗ ನೋಡಿ, ಡಿವೈಡ್ ಆಗಿ ನಿಮಗೆ ಈ ಒಂದು ನಿಮ್ಮ ಅಣ್ಣ ತಮ್ಮಂದಿರು, ಅಣ್ಣಂದು ಒಂದು ರೇಷನ್ ಕಾರ್ಡು, ತಮ್ಮಂದೊಂದು, ನಿಮ್ಮ ತಂದೆ ತಾಯಿದು ಒಂದು, ಈ ರೀತಿ 3 ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ರೆ ಆದ್ರೆ ಬೇರೆ ಬೇರೆ ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಒಂದೇ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ, ಎಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ ಅಂತ ಸರ್ಕಾರ ನಿಮಗೆ ಸೂಚನೆಯನ್ನ ಕೊಟ್ಟಿದೆ. ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ ಖಂಡಿತವಾಗ್ಲೂ ಕೂಡ. ಇನ್ನು ನೀವು ಬಹಳಷ್ಟು ಜನ ಕೇಳ್ಬೋದು, ನಾವು ಒಂದೇ ಊರಿನಲ್ಲಿ ಒಂದೇ ಏರಿಯಾದಲ್ಲಿ ಬೇರೆ ಬೇರೆ ಮನೆ ಮಾಡ್ಕೊಂಡಿದೀವಿ ಅಂತ ನೀವು ಅನ್ಕೊಳ್ಬಹುದು. ಇಂಥವರಿಗೆ ಏನ್ ಆಪ್ಷನ್ ಕೊಟ್ಟಿದೆ ಅಂದ್ರೆ ಸರ್ಕಾರ, ಈಗ ನೋಡಿ, ನೀವು ಒಂದೇ ಊರಿನಲ್ಲಿ ಒಂದೇ ಏರಿಯಾದಲ್ಲಿ ಒಂದೇ ಕಾಲೋನಿಯಲ್ಲಿ ಬೇರೆ ಬೇರೆ ಮನೆಯಲ್ಲಿ ಇದಿರಿ, ಸೊ ನಿಮ್ಮ ಸಂಸಾರವನ್ನ ನೀವೇ ನಡೆಸ್ತಾ ಇದ್ರಿ ಬೇರೆ ಬೇರೆ ಸಪರೇಟ್ ಆಗಿ, ಆ ನಿಮ್ಮ ರೇಷನ್ ಕಾರ್ಡ್ಗಳು ಹೀಗಾಗಿ ಬೇರೆ ಬೇರೆ ಇದಾವೆ. ಸೊ ಅಂತವ್ರದ್ದು ಏನ್ ಪ್ರಾಬ್ಲಮ್ ಇಲ್ಲ. ನಿಮ್ಮ ರೇಷನ್ ಕಾರ್ಡ್ಗಳು ಬೇರೆ ಬೇರೆ ಆಗಿದ್ರೆ, ನಿಮ್ ಪ್ರೈವೇಟ್ ಆಗಿ ನೀವು ರೇಷನ್ ಕಾರ್ಡ್ಗಳನ್ನ ಬೇರೆ ಬೇರೆ ಮಾಡಿಸ್ಕೊಂಡಿದ್ದಾದ್ರೆ, ಬೇರೆ ಬೇರೆ ಮನೆಯಲ್ಲಿದ್ರೆ ಅದಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ. ಒಂದೇ ಮನೆಯಲ್ಲಿ ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡ್ಕೊಂಡು ಅದರಿಂದ ಹಣವನ್ನ ಪಡಿತಾ ಹೋದ್ರೆ ನೀವು ಸರ್ಕಾರಕ್ಕೆ ಇದು ಗೊತ್ತಾಗ ಆಗತ್ತೆ 100%. ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗೆ ಆಗತ್ತೆ, ಹಿರಿಯರ ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ. ಸೊ ಅದರೊಳಗೆ ನಿಮ್ಮ ರೇಷನ್ ಕಾರ್ಡ್ಗಳ ಹೆಸರನ್ನ ಕೂಡ ಸೇರ್ಪಡೆ ಮಾಡ್ಕೊಳ್ಬಹುದು. ಇದರಿಂದ ಇನ್ನೊಂದು ಏನಪ್ಪಾ ಅಂದ್ರೆ ಮನೆಗಳು ಒಡೆಯೋದಿಲ್ಲ. ಒಂದೇ ಮನೆಯಲ್ಲಿ ಇದ್ಕೊಂಡು ಒಂದೇ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡು ನೀವು ಇರ್ತೀರಲ್ವಾ, ಒಂದೇ ರೇಷನ್ ಕಾರ್ಡ್ ಅಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ತೀರಾ. ಸೊ ಇದರಿಂದ ನೀವೆಲ್ಲರೂ ಕೂಡ ಒಟ್ಟಾಗಿ ಇರ್ತೀರಾ ಅಂತ ಹೇಳ್ಬಿಟ್ಟು ಸರ್ಕಾರ ಇದನ್ನು ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಹೀಗಾಗಿನೂ ಕೂಡ ಸಾಕಷ್ಟು ಬದಲಾವಣೆಗಳಾಗಿದಾವೆ. ಇನ್ನು ಸಾಕಷ್ಟು ಜನರ ರೇಷನ್ ಕಾರ್ಡ್ಗಳು ಹೇಗ್ ನಡೀತಾ ಇದೆ ಅಂದ್ರೆ, ಸಾಕಷ್ಟು ಸದಸ್ಯರು ತೀರಿ ಹೋಗಿರ್ತಾರೆ ಮನೆಯಲ್ಲಿ, ಒಬ್ರಿಲ್ಲ ಅಥವಾ ಹಿಂಗ ಒಂದೊಂದು ಮನೆಗಳಲ್ಲಿ ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನು ಕೂಡ ರೇಷನ್ ಹಣವನ್ನ ತೆಗೆದುಕೊಳ್ತಾ ಇದ್ದಾರೆ, ಅಂದ್ರೆ ಅಕ್ಕಿ ಹಣವನ್ನ ಪಡಿತಾ ಇದ್ದಾರೆ. ಅದೇ ರೀತಿಯಾಗಿ ಅಕ್ಕಿಯನ್ನ ಕೂಡ ಪಡಿತಾ ಇದ್ದಾರೆ. ಈ ರೀತಿ ಸಾಕಷ್ಟು ಪಿಂಚಣಿಯನ್ನ ಪಡಿತಾ ಇದ್ದಾರೆ. ಈ ರೀತಿ ಸತ್ತು ಹೋಗಿದ್ರು ಸಹಿತ ಅವ್ರ ಹೆಸರಲ್ಲೇ ಏನೇನ್ ಸಿಗ್ತಾ ಇದೆ ನೋಡಿ ಸೌಲಭ್ಯಗಳು, ಅದನ್ನೆಲ್ಲನೂ ಕೂಡ ಪಡಿತಾ ಹೋಗಿದ್ದ ಕಾರಣಕ್ಕಾಗಿ ಸರ್ಕಾರ ಏನ್ ಮಾಡ್ತಾ ಇದ್ದಾರೆ, ಅವರ ಮೇಲೆ ಆ ಒಂದು ಎಲ್ಲ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಕೊಂಡು ಅವರ ಮೇಲೆ ಏನಾದ್ರೂ ಒಂದು ನೀವು ದಂಡ ಕಟ್ಟಬೇಕಂತ ಹೇಳ್ಬಿಟ್ಟು ಸೊ ಹೊರೆಯನ್ನ ಕೂಡ ಹಾಕುವಂತಹ ಸಾಧ್ಯತೆನೂ ಕೂಡ ಇದೆ. ಸೊ ಈ ರೀತಿ ಬಹಳಷ್ಟು ಜನ ಮಾಡ್ತಾ ಇದ್ದೀ, ಪ್ರಕರಣಗಳು ದಾಖಲೆ ಆಗಿದಾವೆ. ಸೊ ಇದನ್ನೆಲ್ಲನೂ ಕೂಡ ನೀವೇ ಖುದ್ದಾಗಿ ಸರಿಪಡಿಸ್ಕೊಳ್ಬೇಕು, ಅವರದ ಹೆಸರನ್ನ ತೆಗೆದಾಕ್ಬೇಕು ರೇಷನ್ ಕಾರ್ಡ್ಗಳಿಂದ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಪಿಂಚಣಿಯನ್ನ ಪಡಿತಾ ಇರ್ರಿ ಅಥವಾ ಈ ಒಂದು ಹಣ ಆದ್ರೂ ಪಡಿತಾ ಇರ್ರಿ ಯಾವುದೇ ಸ್ಕೀಮ್ಸ್ ಗಳಿಂದ. ಸೊ ನೀವೆಲ್ಲರೂ ಕೂಡ ಏನ್ ಮಾಡ್ಬೇಕು, ಈ ಒಂದು ಏನೇನು ಯಾವ ವ್ಯಕ್ತಿ ತೀರಿ ಹೋಗಿರ್ತಾರೆ ನೋಡಿ, ಸೊ ಅವರ ಸದಸ್ಯರ ಹೆಸರನ್ನ ತೆಗೆದಾಕ್ಬೇಕಂತ ಹೇಳ್ಬಿಟ್ಟು ಸೊ ಒಂದು ಅಪ್ಡೇಟ್ ಅನ್ನ ಸರ್ಕಾರ ಕೊಟ್ಟಿದೆ. ಸೊ ಇಷ್ಟು ಅಪ್ಡೇಟ್ಸ್ಗಳು ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಾಗಿತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಏನೇ ಕ್ವಶನ್ಸ್ ಕ್ವೈರೀಸ್ ಇದ್ರು ಸಹಿತ ಬೇರೆ ಬೇರೆ ಸ್ಕೀಮ್ಸ್ಗಳ ನಿಮ್ಗೆ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮ್ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರ್ತೀನಿ. ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.